ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ರಾಘುಗೆ ಇನ್ನೊಂದು ಮದುವೆ ಮಾಡಿಸೋಕೆ ಮುಹೂರ್ತ ಫಿಕ್ಸ್ ಮಾಡೋಕೆ ಅಂತ ಪುರೋಹಿತರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳೋಕೆ ಬಂದಿದ್ರೆ ಇಲ್ಲಿ ನಿಜವಾಗ್ಲೂ ರಣಚಂಡಿ ಆಗ್ಬಿಟ್ಟಿದ್ದಾಳೆ ನಮ್ಮೆಲ್ಲರ ಪ್ರೀತಿಯ ಜಾನ್ಸಿ. ಜೊತೆಗೆ ಇಲ್ಲಿ ಪಾತ್ರೆ ತೊಳೆಯೋ ಕೆಲಸ ಏನಪ್ಪ ಆಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ಜಾನ್ಸಿ ಮಗದೊಮ್ಮೆ ಮನೆಗೆ ವಾಪಸ್ ಬರ್ತಾಳೆ, ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ಜೊತೆಗೆ ಬಂದಿದ್ದಷ್ಟೇ ಅಲ್ಲ, ಅಜ್ಜಿಯಿಂದ ಪಲ್ಲವಿ ತನಕ ಎಲ್ಲರ ಹತ್ರ ಕೂಡ ಸಾರಿ ಕೇಳ್ತಾಳೆ. ನೀನು ಸಾರಿ ಕೇಳಾಯ್ತಲ್ಲ ಹೋಗು ಅಂದ್ರೆ ನಾನು ಹೋಗೋದಕ್ಕೆ ಬಂದಿಲ್ಲ, ಇರುವುದಕ್ಕೆ ಬಂದಿದ್ದೀನಿ ಅಂತ ಕೂಡ ಹೇಳ್ತಾಳೆ. ಇದರಿಂದ ಎಲ್ರಿಗೂ ಕೂಡ ಅಚ್ಚರಿ ಆಗತ್ತ. ಜೊತೆಗೆ ಇನ್ನೇನು ಕೆಲಸ ಇದೆ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಜಾನ್ಸಿ ಹೊರಡ್ತಿದ್ದಾಗೆ ಎಲ್ರಿಗೂ ಕೂಡ ಅಚ್ಚರಿ ಆಗತ್ತೆ. ಯಾಕೆ ಇವಳು ಮಗದೊಮ್ಮೆ ವಾಪಸ್ ಬಂದು, ಏನಿರ್ಬೋದು ಉದ್ದೇಶ, ಯಾರೋ ಇಂದ ಇಂದ ಫೀಡ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಅಂತ. ಬಟ್ ಅಲ್ಲಿ ಸಂಗೀತ ಮಾತ್ರ ಅವ್ರಿಗೆ ಅಣ್ಣನ ಮೇಲೆ ಪ್ರೀತಿ ಇದೆ, ಅದೇ ಕಾರಣಕ್ಕೆ ವಾಪಸ್ ಬಂದಿದ್ದಾರೆ ಅಂತ ಹೇಳ್ತಾರೆ. ಸೈಲೆಂಟ್ ಆಗಿದ್ದಾರೆ ಅನ್ನೋ ಮಾತ್ರಕ್ಕೆ ನೀವು ಆಡ್ತಾಗ ಆಡ್ತಾರೆ ಅಂತ ಅನ್ಕೊಂಬೇಡಿ, ಅವ್ರದ್ದೇ ಬೇರೆ, ಅವ್ರ ಸ್ಟೈಲೇ ಬೇರೆ ಅಂತ ಹೇಳಿ ಸಂಗೀತ ಮನಸ್ಸಲ್ಲಿ ಅನ್ಕೋತಾರೆ. ನಂತರ ಜಾನ್ಸಿ ಎಲ್ಲ ಬಂದಿದ್ದೆ, ನೋಡು ಪಲ್ಲವಿ, ಈಗ ನೀನು ಕೊಟ್ಟಿರೋ ಲಿಸ್ಟ್ ಪ್ರಕಾರ ಪಾತ್ರೆ ತೊಳಿಬೇಕು, ನಾನು ಹೋಗಿ ಪಾತ್ರೆ ತೊಳಿತೀನಿ ಅಂತ ಪಾತ್ರೆ ತೊಳೆಯುತ್ತೆ ಹೋಗ್ತಿದ್ದಾಗೆ ತಲೆ ಕೆಟ್ಟೋಗುತ್ತೆ. ಯೂಟ್ಯೂಬ್ ನೋಡ್ಕೊಂಡು ಹೇಗೆ ಪಾತ್ರೆ ತೊಳಿಬೇಕು ಅಂತ ನೋಡ್ತಿದ್ದಾರೆ. ಒಂದಷ್ಟು ಇನ್ನೊಂದಷ್ಟು ಪಾತ್ರೆಗಳನ್ನ ತಂದು ಪಲ್ಲವಿ ಹಾಕ್ತಾರೆ. ಎಲ್ಲವನ್ನ ಕೂಡ ಉಜ್ಜಿ ತೊಳಿತಿದ್ದಾಳೆ. ಕಪ್ಪು ಮಸಿ ಹೋಗ್ತಿಲ್ಲ ಅಂತ ಹೇಳಿ ಉಜ್ತದಾಳೆ ಉಜ್ತದಾಳೆ. ನಿಜವಾಗ್ಲೂ ಸಾಕಾಗೋಗುತ್ತೆ ಝಾನ್ಸಿಗೆ. ಆ ಕಡೆ ನನ್ನ ಮೊಮ್ಮಗಳು ಬದಲಾಗ್ತಿದ್ದಾಳೆ, ನನ್ನ ಮೊಮ್ಮಗಳು ನಿಜವಾಗ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಬದುಕೋದನ್ನ ಕಲೀತಿದ್ದಾಳೆ ಅನ್ನೋ ವಿಷಯ ರಾಯಿಂದ ತಿಳಿತಿದ್ದಾಗೆ ತಾತ ತುಂಬಾನೇ ಖುಷಿ ಪಡ್ತಾರೆ. ಜೊತೆಗೆ ಇಲ್ಲಿ ಪಾತ್ರೆ ತೊಳ್ಕೊಂಡು ಒಳಗಡೆ ಬರುವಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಮನೆಗೆ ಪುರೋಹಿತರನ್ನ ನೋಡ್ಕೊಂಡು ಒಬ್ರು ವ್ಯಕ್ತಿ ಬಂದಿದ್ದಾರೆ. ರಾಘುಗೆ ಮದುವೆ ಮಾಡಿಸೋದಕ್ಕೆ ಪುರೋಹಿತರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರಲ್ವಾ, ಹೇಳಿದ್ದೀನಿ, ಅವರು ಇವತ್ತು ಸಂಜೆ ಬರ್ತಾರಂತೆ ಅಂತ ಹೇಳ್ತಿದ್ದಾಗೆ ಈ ವಿಷಯನ ಕೇಳಿಸ್ಕೊಂಡಂತ ಜಾನ್ಸಿ, ನನ್ ಗಂಡನ್ನೇ ಮದುವೆ ಮಾಡೋಕ್ ನೋಡ್ತೀನ ಅಂತ ಅನ್ಕೊಂಡಿದ್ದೆ. ಭದ್ರಕಾಳಿ ರುದ್ರಕಾಳಿಯಾಗಿ ಪಾತ್ರೆಗಳನ್ನ ಇಟ್ಕೊಂಡವಳೆ ರಣಚಂಡಿ ಥರ ಮಹಿಷಾಸುರನ ಸಂಹಾರ ಮಾಡೋ ಥರ ಬಂದಿರೋ ವ್ಯಕ್ತಿ ಮೇಲೆ ಸಂಹಾರ ಮಾಡೋಕೆ ಮುಂದಾಗೇ ಬಿಡ್ತಾಳೆ ಜಾನ್ಸಿ. ಅವತಾರಕ್ಕೆ ಎಲ್ಲರೂ ಕೂಡ ಬೆಚ್ಚಿ ಬೀಳ್ತಾರೆ. ಹಾಗಿದ್ರೆ ಮುಂದೆನಾಗುತ್ತೆ ಮುಂದೆ.